ಎಲ್ರಿಗೂ ನಮಸ್ಕಾರ ಗುರು. Welcome back to Cricket Talk Show. So India versus England second test day 3 review. So day 3 ಹೆಂಗಿತ್ತಪ್ಪ ಅಂದ್ರೆ ಒಂಥರ ಖುಷಿ ಮತ್ತು ಬ್ಯಾಸರ ಅಂತ ಎರಡು ಥರ ಕುಡಿತತ್ ಮಿಕ್ಸ್ ಇತ್ತಂತ ಹೇಳ್ಬೇಕು. ಎದಕ್ಕಾರ ಒಂದ್ ಕಡೆ ನಮ್ಮ Siraj ಅವರು ಮತ್ತು ಆಕಾಶ್ ದೀಪ್ ಅವರು ವಿಕೆಟ್ ತೆಗೆದಿದ್ದು ನಮಗೆ ಖುಷಿ ಆದ್ರ, ಈ ಯಾರು ಹ್ಯಾರಿ ಬ್ರೂಕ ಮತ್ತು ಜೇಮಿ ಸ್ಮಿತ್ ಇಬ್ಬರು ಸೇರಿಸಿ 300 ರನ್ ಪಾರ್ಟ್ನರ್ಶಿಪ್ ಹೊಡೆದ್ರು, ಅದೊಂಥರ ದುಃಖ ಆತಂತ ಹೇಳ್ಬೇಕು. ಸೊ ಇನ್ನ ಡೇ 1 Day 3 ಒಳಗೆ ಏನೇನಾತಂದ್ರೆ, ಸೊ ಫಸ್ಟ್ Day 3 ಒಳಗೆ ಏನೇನಾತಂದ್ರೆ ನಮ್ಮ Siraj ಬೈ ಅವರು ಒಂದು ವಿಕೆಟ್ ತಗೋತಾರ, ಲಘುಟ್ ಯಾರ್ದು ರೂಟ್ ಅವ್ರು ತಗೋತಾರೆ. ಅಲ್ಲಿಗೆ 2 ವಿಕೆಟ್ ಆಗತ್ತೆ Siraj ಅವ್ರದ್ದು. ಸೊ ಬರ್ತಾರ ನೆಕ್ಸ್ಟ್ ಬ್ರೂಕು ಮತ್ತು ಜೇಮಿ ಸ್ಮಿತ್. ಯಪ್ಪ ಯಪ್ಪ ಏನು ಆಡಿದ್ರು ಜೇಮಿ ಸ್ಮಿತ್ ಬ್ರೂಕು. ಜೇಮಿ ಸ್ಮಿತ್ ಅಂದ್ರು ಏನ್ ಇಡೀ ಮ್ಯಾಚ್ ಎಲ್ಲ ಇವ್ರ ತಗೊಂಡ್ ಹೊಂಟಾರ ಅನವರ್ತನ ಆಡಿದ್ರ. ಎದಕ್ಕಾರ ಏನೋ ತೀರಾ ಬಂದ T20 strike rate ಅಂದ್ರ ODI strike ರೇಟ್ಲೆ 100 ಅದು ಎಷ್ಟ 100 ಸ್ಟ್ರೈಕ್ ರೇಟ್ಲೆ 120 ಸ್ಟ್ರೈಕ್ ರೇಟ್ಲೆ ಅವ್ರು ಹೊಡ್ಯತ್ತಾರ. ಈ ನಮ್ಮ ಪ್ರಸಿದ್ಧ ಕೃಷ್ಣ ಅವ್ರ ತಿರ್ಬೇಡ ರನ್ ಹೊಡ್ಸ್ಕೊಳತ್ತಾರ. ಇವ್ರು ಹೆಂಗ್ ಬಾಲಿಂಗ್ ಹೋಗಿದ್ದು, ಸ್ಪಿನ್ನರ್ಸ್ ಹೊಡ್ಯಾತಾರ, ಫಾಸ್ಟ್ ಬೌಲರ್ಸ್ ಒಳಗೆ ಹೊಡ್ಯಾತಾರ. ನಮ್ಮ ಪ್ರಸಿದ್ಧ ಕೃಷ್ಣ ಅವ್ರಿಗೆ ಇಕ್ಕಾಡ್ಸ್ ಹೊಡೆದ್ ಬಿಟ್ರು ಪೂರಾ. ಇನ್ನೇನ್ ಮಾಡೋದು, ಇವ್ರೇನ್ ಔಟ್ ಹಾಕಾರಿಲ್ಲ. ಭಾಳ ಅಂದ್ರೆ ಭಾಳ ಇದು ಆಗಿ ಹೋಗಿತ್ತು, ಡಿಸಾಸ್ಟರ್ಡ್ ಪೂರಾ ಇದು ಆಗಿ ಹೋಗಿತ್ತು. ನಮಗಾರ ತಲೆ ಕೆಟ್ಟ ಹೋಗಿತ್ತು. ಯಾವಾಗ ಔಟ್ ಹಾಕಾರು ಈ ಜೇಮಿಸ್ ಮತ್ತೆ ಹ್ಯಾರಿ ಬ್ರೂಕ್, ಯಾವಾಗ ಔಟ್ ಹಾಕಾರು, ಯಾವಾಗ ನಮ್ಮ ಇಂಡಿಯಾ ಏನ ಎಲ್ಲಾರು ಆಲ್ ಔಟ್ ತೆಗಿತ ಕೂತ್ವಿ ಕೂತ್ವಿ ಕೂತ್ವಿ. ಸಂಜೆ ಆಡ್ಲತ್ತಿದ್ ಬೆಳಿಗ್ಗೆ ಮಧ್ಯಾಹ್ನ 3:30 ಅಂತ ಸಂಜೆ 6 7ಕ್ಕ 7 ಅಥವಾ 7:30 ಕಾಣಿಸ್ತತಿ ವಿಕೆಟ್ ಬಿತ್ತು. ಅವಾಗ ಅಂದೆವು ಹಬ್ಬ ಇನ್ನ ಆತು, ಇನ್ನ ಇವ್ರಿಬ್ಬರೊಳಗೆ ಒಬ್ರು ಹೋದ್ರಂದ್ರ ಆರಾಮ್ ಹೊಕ್ಕರ್ತೆ ಅನ್ಕೊಂಡಿದ್ವಿ. ಯಾವಾಗ 6ನೇ ವಿಕೆಟ್ ಬಿತ್ತು ಪಟ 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 8ಕ್ಕೆ ಬಂದ್ರು. 8ರಿಂದ ಸೀದಾ 10ಕ್ಕೆ ಬಂದ್ರು. ಸೊ ಅವ್ರದಂತ್ರು ದೊಡ್ಡ ಅವ್ರ ಅಪೋನೆಂಟ್ ಟೀಮ್ ಆಗಿರ್ಬೋದು ಖರೆ, ಅವ್ರು ಆಡಿದ್ದ ಆಟಕ್ಕಂತ್ರ ಹ್ಯಾಟ್ಸ್ ಆಫ್ ಹೇಳಬೇಕು. ಯಪ್ಪ ಏನು ಬ್ಯಾಟಿಂಗ್ ಏನು ಸುದ್ದಿ, ಗಾಬ್ರ ಆಗೋತು ಇವ್ರ ಬ್ಯಾಟಿಂಗ್ ನೋಡಿ ನನಗರೆ. ಅದ್ರ ನಮ್ಮ ನೆಕ್ಸ್ಟ್ ನಮ್ಮ DSP Siraj ಸಾಹೇಬ್ರಂತರು ಸೊ ನೆಕ್ಸ್ಟ್ ಲೆವೆಲ್ ಬಾಲಿಂಗ್ ಅಂತ ಹೇಳ್ಬೇಕು. 6 ವಿಕೆಟ್ ತೊಗೊಂಡ್ರು. ಈ ಕಡೆ ನಮ್ಮ ಆಕಾಶ್ ದೀಪ್ ಅವರು 4 ವಿಕೆಟ್. ಸೊ ಇಬ್ಬರ ಸೇರ್ಸಿ 10 ವಿಕೆಟ್ ತೊಗೊಂಡಾರು. ಸೊ ಅದೊಂಥರ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೇಕು. ಒಂಥರ ಪೇಸ್ ಡುವೋ ಭಾರಿ ಐತಿ. ನನ್ನ ಪ್ರಕಾರ ಇವ್ರು ಮುಂದಿನ ಟೆಸ್ಟ್ನಾಗ ಏನು ಮಾಡ್ಬೇಕಾರ ಪ್ರಸಿದ್ಧ ಕೃಷ್ಣ ಅವ್ರು ತೆಗಿಸಿ ಬೂಮ್ರಾ ಅವ್ರು ತಗೋಬೇಕಷ್ಟೇ. ಇದು ಬಿಟ್ರೆ ಆಕಾಶ್ ದೀಪ್ ಅವ್ರನ್ನ ತೆಗಿಸ್ಬಾರ್ದು, Siraj ಅವ್ರನ್ನ ತೆಗಿಸ್ಬಾರ್ದು. ಪ್ಯೂರ್ ಪ್ರಸಿದ್ಧ ಕೃಷ್ಣ ಅವರ ಭಾಳ ಹೊಡ್ಸ್ಕೋತಾರೆ ಈ ಟೆಸ್ಟ್ನಾಗ. ಅವ್ರು ಅನ್ಕೊಂಡಿದ್ದ ಪರ್ಫಾರ್ಮೆನ್ಸ್ ಬರೋದೈತಿ ಈ ಟೆಸ್ಟ್ನಾಗ. ಸೊ ಅದಕ್ಕೆ ಅವ್ರನ್ನ ಬಿಟ್ರೆ ಭಾಳ ಚಲೋ ಆಕೈತಿ. ಸೊ ನೋಡ್ಬೇಕು ಏನು ಮಾಡ್ತಾರ ಗೊತ್ತಿಲ್ಲ. ಅದು ನಮ್ಮ ಗಂಭೀರ್ ಅವ್ರಿಗೆ ಅವ್ರ ಕೋಚಿಂಗ್ ಬಿಟ್ಟಿದ್ದು. ಸೊ ನೆಕ್ಸ್ಟ್ ನಾವು ಈ ಕಡೆ ಏನು ಆಲ್ ಔಟ್ ತೆಗೆದ್ರಲ್ಲ, ಸೊ ನಮ್ಮ ಇಂಡಿಯಾ ಟೀಮ್ ಬ್ಯಾಟಿಂಗ್ ಆಡಕ್ ಬರತ್ತೆ. ಸೊ ಚೆನ್ನಾಗಿ ಬ್ಯಾಟಿಂಗ್ ಆಡ್ಲತ್ತಾರ ನಮ್ಮ KL Rahul ಅವರು. ಮತ್ತೆ Day 3 ಎಂಡಿಗೆ ಏನೈತಿ, ನಮ್ಮ ಇಂಡಿಯಾ ಟೀಮ್ನವರು 64ಕ್ಕೆ 1 ವಿಕೆಟ್ ಬರ್ತೈತಿ. ಸೊ ಅಥವಾ ನಮ್ಮ KL Rahul ಅವ್ರು ಆಡತ್ತರು, ನೆಕ್ಸ್ಟ್ ಕರುಣ್ ನಾಯರ್ ಅವ್ರು ಆಡತ್ತರು. ಸೊ ಕನ್ನಡಿಗರ ಇಬ್ರು ಗ್ರೌಂಡ್ ಅದ ಅಂತ ಹೇಳ್ಬೇಕು. ಕನ್ನಡಿಗರು ಇಬ್ರು ಗ್ರೌಂಡ್ ಆಗಿದ್ರೆ ನಮ್ಗೆ ಯಾವ ಅನ್ಸಿಕಿಲ್ಲ. ಸೊ ಇದು ಹಿಂಗೆ ತಗೊಂಡ್ ಹೋಗ್ಬೇಕು ಪಾರ್ಟ್ನರ್ಶಿಪ್. ಸದ್ಯಕ್ಕೆ 244 ರನ್ ಲೀಡ್ ಅದಾರು. ಸೊ ನಾವು 200 ಇನ್ನೊಂದ್ ಸ್ವಲ್ಪ ಒಂದು 500 ರನ್ ಕೊಡ್ಬೋದು, 500 ಬೇಕಾದಂಗೆ ಕೊಡ್ಬೋದು. 4.5 ಅಂತ 500 ಕೊಟ್ಟರೆ ತಗೋ, ಫುಲ್ ಸೇಫರ್ ಸೈಡು, ಸೋಲಕಂದ್ರೆ ಚಾನ್ಸ್ ಇಲ್ಲ. ಇವತ್ತು Day 4 Day 5 ಅಂದ್ರೆ ಒಟ್ಟ ಇವತ್ತು ನನ್ನ ಪ್ರಕಾರ ಪಕ್ಕ ಹೊಡಿಬಡ ಆಟ ಫಿಕ್ಸ್ ಇರ್ತೈತಿ. ಸೊ ನೋಡಾತ್ರಿ ನೀವು, ಮಜಾ ಇರುತ್ತೆ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.